ಹನುಮಂತ ಅಂದ್ರೆ ರಾಮಾಯಣದ ಪ್ರಮುಖ ಪಾತ್ರ, ರಾಮನ ಅಚ್ಚುಮೆಚ್ಚಿನ ಭಕ್ತ ಅಲ್ವಾ?
ಹ್ಮ್
ಸಂಜೀವಿನಿ ತಂದಿದ್ದು, ಎದೆ ಬಗ್ದು ಸೀತಾರಾಮರನ್ನ ತೋರ್ಸಿದ್ದು ಎಲ್ಲ ನೆನ್ಪಿದೆ.
ಹೌದು ಹೌದು. ಈತನನ್ನ ಶಿವನ ಅವತಾರ ಅಂತನೂ ಹೇಳ್ತಾರೆ.
ಓ ಹೌದಾ?
ಹ್ಮ್ ಈ ಕಥೆ ಶುರುವಾಗೋದೇ ಹನುಮಂತನ ತಾಯಿ ಅಂಜನಾದೇವಿಯ ಹಿಂದಿನ ಜನ್ಮದಿಂದ.
ಹ್ಮ್
ಪುರಾಣಗಳ ಪ್ರಕಾರ ಅಂಜನಾ ಇದ್ಲಲ್ಲ, ಆಕೆ ಮುಂಚೆ ಪುಂಜಿಕ ಸ್ಥಳ ಅಂತ ಒಬ್ಬ ಅಪ್ಸರೆ ಆಗಿದ್ಲು.
ಅಂದ್ರೆ ದೇವಲೋಕದಲ್ಲಿ?
ಅಪ್ಸರೆ.
ಓಕೆ.
ಹೌದು. ಒಂದ್ಸಲ ಏನಾಯ್ತು ಅಂದ್ರೆ, ಸ್ವಲ್ಪ ತಮಾಷೆ ಮಾಡೋಕ್ ಹೋಗಿ ಒಬ್ಬ ಮುನಿ ತಪಸ್ಸು ಮಾಡ್ತಿದ್ರು. ಕೋತಿ ರೂಪದಲ್ಲಿದ್ರು ಅವರು.
ಹ್ಮ್
ಅವ್ರ ಮೇಲೆ ಹೂವನ್ನೆಲ್ಲ ಎಸೆದು ಅವರ ಧ್ಯಾನಕ್ಕೆ ತೊಂದರೆ ಕೊಟ್ಬಿಟ್ಲು.
ಅಯ್ಯೋ, ಗೊತ್ತಿಲ್ದೇ ಆಗಿದ್ದು ತಪ್ಪಾ?
ಅದು ಸರಿ, ಆದ್ರೆ ಮುನಿಗೆ ಸಿಟ್ಟು ಬಂತು, ತಪಸ್ಸು ಹಾಳಾಯ್ತಲ್ಲ.
ಹ್ಮ್ ಆಮೇಲೆ?
ತಕ್ಷಣ ಶಾಪ ಕೊಟ್ಬಿಟ್ರು, ನೀನು ಮುಂದಿನ ಜನ್ಮದಲ್ಲಿ ಕೋತಿಯಾಗಿ ಹುಟ್ಟು ಅಂತ.
ಓ.
ಪಾಪ, ಆಮೇಲೆ ಅವಳಿಗೆ ತಪ್ಪಿನ ಅರಿವಾಗಿ ಕ್ಷಮೆ ಕೇಳಿದ್ಲು. ಆಗ ಮುನಿಗಳಿಗೆ ಸ್ವಲ್ಪ ಕರುಣೆ ಬಂತು.
ಸರಿ.
ಸರಿ ಅಂತ ಹೇಳಿ, ನಿನಗೆ ಯಾವಾಗ ಒಬ್ಬ ದೈವಾಂಶ ಸಂಭೂತ ಮಗ ಹುಟ್ಟುತ್ತಾನೋ, ತುಂಬಾ ಶಕ್ತಿಶಾಲಿ ಮಗ, ಆಗ ನಿನಗೆ ಈ ಶಾಪದಿಂದ ವಿಮೋಚನೆ ಅಂತ ವರವನ್ನು ಕೊಟ್ರು.
ಹ್ಮ್ ಓ, ಅಂಡೆ ಮಗ ಹುಟ್ಟಿದ್ಮೇಲೆ ಶಾಪ ಹೋಗುತ್ತೆ ಅಂತ.
ಅಷ್ಟೇ. ಅದಕ್ಕೇನೆ ಭೂಮಿ ಮೇಲೆ ಅಂಜನೆಯಾಗಿ ಹುಟ್ಟಿ ವಾನರ ರಾಜ ಕೇಸರಿಯನ್ನ ಮದುವೆ ಆದ್ಮೇಲೆ ಮಕ್ಕಳಾಗ್ಬೇಕು ಅಂತ ಶಿವನನ್ನ ಕುರಿತು ದೊಡ್ಡ ತಪಸ್ಸು ಮಾಡಿದ್ಲು.
ಹ್ಮ್
ಬಹಳ ಕಠಿಣ ತಪಸ್ಸು.
ಹೌದು, ಆ ವರ ಪಡಿಬೇಕಲ್ವಾ?
ಖಂಡಿತ. ಅಂಜನೇಯ ಭಕ್ತಿಗೆ, ಆ ತಪಸ್ಸಿಗೆ ಶಿವ ಮೆಚ್ಚಿ ಪ್ರತ್ಯಕ್ಷನಾದ.
ಆಹಾ.
ಆಗ ವರ ಕೊಟ್ಟ, ನನ್ನದೇ ಅಂಶ ಇರೋ, ಅಂದ್ರೆ ನನ್ನದೇ ಸ್ವರೂಪದ ಮಗ ನಿನಗೆ ಹುಟ್ಟುತ್ತಾನೆ ಅಂತ.
ಶಿವನೇ ವರ ಕೊಟ್ಟಿದ್ದು. ಇದು ಕಥೆಯ ಒಂದು ಭಾಗ ಆಯಿತು.
ಹೌದು.
ಇಲ್ಲಿಂದ ಇನ್ನು ಸ್ವಲ್ಪ ಏನು ವಿಶೇಷ ಇದೆ ಅನ್ಸುತ್ತೆ, ಯಾಕೆಂದ್ರೆ ಸುಮಾರು ಇದೇ ಟೈಮಲ್ಲಿ ಅಯೋಧ್ಯೆಲಿ
ಹೌದು ಹೌದು ಅಯೋಧ್ಯೆಯಲ್ಲಿ ದಶರಥ ರಾಜನಿಗೆ ಮಕ್ಕಳಿರ್ಲಿಲ್ಲ.
ಹ್ಮ್
ಅದಕ್ಕೆ ಆತ ಪುತ್ರ ಕಾಮೇಷ್ಠಿ ಅಂತ ಒಂದು ದೊಡ್ಡ ಯಾಗ ಮಾಡ್ತಿದ್ದ.
ಓ, ಪುತ್ರ ಕಾಮೇಷ್ಟಿ ಯಾಗ.
ಹೌದು. ಆ ಯಾಗದ ಕೊನೆಯಲ್ಲಿ ಯಜ್ಞಕುಂಡದಿಂದ ಅಗ್ನಿದೇವ ಬಂದು ಒಂದು ಪಾತ್ರೆಯಲ್ಲಿ ದಿವ್ಯವಾದ ಪಾಯಸವನ್ನ ದಶರಥನಿಗೆ ಕೊಟ್ಟ.
ಆ ಪಾಯಸ.
ಹ್ಮ್ ಆ ಪಾಯಸವನ್ನ ರಾಣಿಯರು ತಿಂದ್ರೆ ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ ಅಂತ ಋಷಿಗಳು ಹೇಳಿದ್ರು.
ಸರಿ, ಈಗ ಆ ಪಾಯಸಕ್ಕೂ ಇಲ್ಲಿ ಅಂಜನೆ ತಪಸ್ಸು ಮಾಡ್ತಿರೋದಕ್ಕೂ ಹೇಗೆ ಲಿಂಕ್ ಆಯ್ತು?
ಇಲ್ಲೇ ನೋಡಿ ಸ್ವಾರಸ್ಯ ಇರೋಡು.
ಹ್ಮ್
ಅದು ದೇವತೆಗಳದೇ ಒಂದು ಯೋಜನೆ ಇರಬೇಕು.
ಹ್ಮ್
ವಾಯುದೇವ ಇದಾನಲ್ಲ, ಆತ ಆ ದಿವ್ಯ ಪಾಯಸದ ಒಂದು ಒಂದು ಸ್ವಲ್ಪ ಭಾಗವನ್ನ ಗಾಳಿ ಮೂಲಕ ಹಾರಿಸ್ಕೊಂಡ್ ಬಂದ.
ಹೌದಾ? ಎಲ್ಲಿಗೆ?
ಎಲ್ಲಿ ಅಂಜನೆ ಕಾಳಲ್ಲಿ ತಪಸ್ಸು ಮಾಡ್ತಾ ಕೂತಿದ್ಲೋ ಅಲ್ಲಿಗೆ ತಂದು ಅವಳ ಕೈಗೆ ಬೀಳು ಹಾಗೆ ಮಾಡ್ದ.
ಓ ಮೈ ಗಾಡ್! ಅಂದ್ರೆ ದಶರಥನ ಯಾಗದ ಪ್ರಸಾದದ ಒಂದು ಪಾರ್ಟ್ ಅಂಜನೆಗೂ ಸಿಕ್ತು.
ಹೌದು, ಇದು ನಿಜವಾಗ್ಲೂ ಆಶ್ಚರ್ಯ ಅಲ್ವಾ?
ಹ್ಮ್
ಅಂಜನೆ ಅದನ್ನ ಓ ಶಿವನೇ ಕಳಿಸಿದ್ದಾನೆ ಈ ಪ್ರಸಾದನ ಅಂತ ಪೂರ್ತಿ ನಂಬಿಕೆಯಿಂದ ಶ್ರದ್ಧೆಯಿಂದ ತಿಂದ್ಲು.
ಸರಿ ಸರಿ.
ಅದರ ಫಲವಾಗಿ ಆಕೆ ಗರ್ಭವತಿಯಾಗಿ ಆಮೇಲೆ ಹುಟ್ಟಿದ್ದೇ ನಮ್ಮ ಪರಾಕ್ರಮಿ ಹನುಮಂತ.
ವಾವ್!
ಹಾಗಾಗಿ ಒಂದೇ ಯಜ್ಞದ ಪ್ರಸಾದ ಶ್ರೀರಾಮನ ಹುಟ್ಟಿಗೂ ಹನುಮಂತನ ಹುಟ್ಟಿಗೂ ಕಾರಣವಾಯಿತು ಅಂತ ಒಂದು ನಂಬಿಕೆ ಇದೆ.
ಇದು ಇದು ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು.
ರಾಮನಿಗೂ ಹನುಮಂತನಿಗೂ ಇರುವ ಆ ಒಂದು ವಿಶೇಷ ಬಂಧಕ್ಕೆ ಇದೊಂದು ದೈವಿಕ ಕಾರಣ ಇದ್ದಾಗೆ.
ಹೌದು, ಖಂಡಿತ. ಆ ಪ್ರಸಾದದ ಶಕ್ತಿ ಇರ್ಬೋದು, ಅವರ ನಡುವಿನ ಆ ಭಕ್ತಿಗೆ, ಆ ಸೇವಾಭಾವಕ್ಕೆ.
ಅದೇ ಅನ್ಸುತ್ತೆ.
ಆಮೇಲೆ ವಾಯುದೇವ ತಂದುಕೊಟ್ಟಿದ್ದರಿಂದ ತಾನೇ ಆ ಪ್ರಸಾದ ಸಿಕ್ಕಿದ್ದು. ಅದಕ್ಕೆ ಹನುಮಂತನಿಗೆ ವಾಯುಪುತ್ರ, ಪವನಪುತ್ರ ಅನ್ನೋ ಹೆಸರುಗಳೂ ಬಂದು.
ಓ ಹೌದು ಹೌದು.
ಅವನಿಗೆ ವಾಯುವೇಗದಲ್ಲಿ ಹೋಗೋ ಶಕ್ತಿ ಬಂತು ಅಂತನೂ ಹೇಳ್ತಾರೆ. ನೋಡಿ, ಶಿವನ ವರದಿಂದ ಶಕ್ತಿ ಬಂತು, ಈ ಪಾಯಸದಿಂದ ರಾಮನ ಜೊತೆಗಿನ ಬಂಧ ಬೆಳೆಯಿತು.
ಹಾ, ಎರಡೂ ಸೇರಿತು.
ಹ್ಮ್ ಎರಡು ಅಂಶಗಳು ಅವನ ವ್ಯಕ್ತಿತ್ವವನ್ನು ರೂಪಿಸಿರ್ಬೋದು.
ಹನುಮಂತ ಹುಟ್ಟಿದಾಗ್ನಿಂದಲೇ ಭಯಂಕರ ಶಕ್ತಿಶಾಲಿ ಅಲ್ವಾ? ಆ ಕಥೆ ಇದೆಯಲ್ಲ, ಸಣ್ಣ ಮಗು ಇದ್ದಾಗ
ಹೌದು ಹೌದು, ಸೂರ್ಯನ್ನ ನೋಡಿ
ಆಕಾಶದಲ್ಲಿ ಕೆಂಪುಗೆ ಇದ್ದ ಸೂರ್ಯನನ್ನ ಹಣ್ಣು ಅನ್ಕೊಂಡು.
ಹಣ್ಣು ಅಂತ ತಿನ್ನಕ್ಕೆ ಹಾರಿದ್ವು.
ಹೌದು, ಅದು ಅವನ ಆ ದೈವಿಕ ಶಕ್ತಿ ಮತ್ತೆ ಮುಗ್ಧತೆ ಎರಡೂನೂ ತೋರ್ಸುತ್ತೆ.
ಕರೆಕ್ಟ್. ನೋಡಿ, ಹನುಮಂತ ಒಂದೇ ಸಮಯದಲ್ಲಿ ಶಿವನ ಅವತಾರನೂ ಹೌದು, ರಾಮನ ಪರಮ ಭಕ್ತನೂ ಹೌದು.
ಹ್ಮ್.
ಈ ಎರಡೂ ವಿಷಯಗಳೇ ರಾಮಾಯಣದಲ್ಲಿ ಅವನ ಪಾತ್ರ ಎಷ್ಟು ಮುಖ್ಯ ಅನ್ನೋದಕ್ಕೆ, ಅವನ ಆ ಅದ್ಭುತ ಶಕ್ತಿಗೆ, ಅಚಲವಾದ ಭಕ್ತಿಗೆ ಕಾರಣ ಇರ್ಬೋದು. ಮತ್ತೆ ಅವನು ಹುಟ್ಟಿದ್ರಿಂದ ಅವನ ತಾಯಿಗೂ ಶಾಪವಿಮೋಚನೆ ಆಯಿತು.
ಹೌದು ಹೌದು, ಆ ವರ ಫಲಿಸ್ತು.
ಅದಕ್ಕೆ ಅವನಿಗೆ ಅಂಜನೇಯ ಮಗ ಅಂತ ಆಂಜನೇಯ, ಕೇಸರಿಯ ಮಗ ಅಂತ ಕೇಸರಿನಂದನ ಅಂತನೂ ಕರೀತಾರೆ.
ಹ್ಮ್ ವಾಯುಪುತ್ರ, ಪವನಪುತ್ರ ಎಲ್ಲವೂ ಹೌದು.
ಒಟ್ನಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ವಿಷಯ ಅಂದ್ರೆ, ದಶರಥ ಮಹಾರಾಜ ಮಾಡಿದ ಯಾಗದ ಪ್ರಸಾದದ ಒಂದು ಭಾಗವೇ ಹನುಮಂತನ ಜನನಕ್ಕೂ ಕಾರಣವಾಯಿತು ಅನ್ನೋ ನಂಬಿಕೆ.
ನಿಜ.
ಇದು ಬರೀ ಕಥೆ ಅಲ್ಲ, ರಾಮನಿಗೂ ಹನುಮಂತನಿಗೂ ಇರೋ ಆ ಆಳವಾದ ದೈವಿಕ ಸಂಬಂಧವನ್ನ ಇದು ತೋರಿಸುತ್ತೆ.
ಹಾಗಾದ್ರೆ ಈಗ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ಇದೆ. ಹನುಮಂತನ ಹುಟ್ಟಿಗೆ ಶಿವನ ವರನೂ ಕಾರಣ, ದಶರಥನ ಯಾಗದ ಪ್ರಸಾದನೂ ಕಾರಣ. ಈ ಎರಡೂ ದೈವಿಕ ಹಿನ್ನೆಲೆಗಳು ಸೇರಿ ಅವನ ಶಕ್ತಿ ಮತ್ತೆ ಭಕ್ತಿ, ಆ ಒಂದು ಅದ್ಭುತ ಕಾಂಬಿನೇಷನ್ಗೆ ಹೇಗೆ ಕಾರಣ ಆಗಿರಬಹುದು?
ಹ್ಮ್.
ರಾಮಾಯಣದ ಇಡೀ ಕಥೆಯಲ್ಲಿ ಇದರ ನಿಜವಾದ ಅರ್ಥ, ಮಹತ್ವ ಏನಿರ್ಬೋದು ಅಂತ ಯೋಚಿಸ್ಬೋದಲ್ವಾ?